ಮೊಟ್ಟ ಮೊದಲ ಮಂಗಳಮುಖಿ ವೈದ್ಯೆ ಈಕೆ. ಗಂಡಿನಿಂದ ಹೆಣ್ಣಾಗಿ ಬದಲಾದ ಪ್ರಿಯಾ ಕಥೆ ರೋಚಕ.
ವಾರೆ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು. ಸಿರ
ಹಲವು ಅನುಮಾನಗಳು, ಮನಸ್ಸಿನ ಗೊಂದಲಗಳು, ದುಗುಡ ದುಮ್ಮಾನ, ಸಮಾಜ ಏನು ಅನ್ನುತ್ತೆ ಅನ್ನೋ ಭಯ, ಹೆತ್ತವರು ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋ ಹಿಂಜರಿಕೆ, ಇದೆಲ್ಲವನ್ನ ಮೆಟ್ಟಿ ನಿಂತು ಮಂಗಳಮುಖಿಯೊಬ್ಬರು ಇಂದು ವೈದ್ಯರಾಗಿದ್ದಾರೆ. ಇಲ್ಲಿ ನೋಡ್ತಾ ಇರುವ ಇವರ ಹೆಸರು ಡಾಕ್ಟರ್ ವಿ ಎಸ್ ಪ್ರಿಯಾ. ಈ ಸುಂದರಿಯ ಕಥೆಯೇ ರೋಚಕ. ಈಕೆಯ ಚಂದ ಚಂದದ ರೀಲ್ಸ್ ನೋಡ್ತಾ ಇದ್ರೆ ಪಡ್ಡೆ ಹುಡುಗರು ಕಳೆದೋಗೋದು ಪಕ್ಕಾ.
മംഗല കുങ്കുമമണിഞ്ഞൊരുങ്ങ്, മതിമുഖി മാലതി അണിഞ്ഞൊരുങ്ങ്.
ಆದ್ರೆ ಪ್ರಿಯಾ ಮೊದಲು ಅವಳಲ್ಲ ಅವನು ಆಗಿದ್ದ ಅನ್ನೋದೇ ಈ ಕಥೆಯ ಟ್ವಿಸ್ಟ್. ಪ್ರಿಯಾ ಇಂದು ಕೇರಳದ ಮೊಟ್ಟ ಮೊದಲ Transgender ಡಾಕ್ಟರ್ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಆದ್ರೆ ಇವರ ಈ ಸಾಧನೆಯ ಹಿಂದೆ ನೋವುಗಳ ಆಗರವಿದೆ. ಪ್ರಿಯಾ ಕೇರಳದ ತ್ರಿಶೂರ್ ಜಿಲ್ಲೆಯವರು. ಹುಟ್ಟುತ್ತಲೇ ಹುಡುಗನಾಗಿ ಜೀನು ಸಿದ್ಧಾರ್ಥನೆಂಬ ಹೆಸರನ್ನ ಹೊಂದಿದ್ರು. ತ್ರಿಶೂರ್ನಲ್ಲಿ ಆಯುರ್ವೇದದಲ್ಲಿ ಪದವಿ ಪಡೆದ್ರು. ಬಳಿಕ Karnataka ದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂ ಡಿ ವ್ಯಾಸಂಗ ಮಾಡಿದ್ರು. ಹೆಂಗಸಿನ ಲಕ್ಷಣಗಳು ಕಾಣದಂತೆ ಇವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಕಾಲೇಜು ದಿನಗಳಲ್ಲಿ ಜನ, ಸಹಪಾಠಿಗಳು ಏನಾದ್ರೂ ಅಂದ್ಕೊಳ್ತಾರೆ ಅಂತ ತನ್ನ ಭಾವನೆಗಳನ್ನ ಅದುಮಿಕೊಂಡು ಹುಡುಗನಂತೆ ಇರ್ತಾ ಇದ್ರು. ತನ್ನೊಳಗಿನ ಭಾವನೆಗಳು ಹೆಂಗಸಿನಂತೆ ಇದ್ರೂ ಯಾರಿಗೂ ತೋರ್ಪಡಿಸಲಿಲ್ಲ.
ಗೂಡು ಕಟ್ಟಿದ ಮನಸ್ಸಿನಾಗೆ ಆಸೆ ಬಾನಾಡಿ, ಓಡೋಡಿ ಹೋಗಿದ ಕಣ್ಣು ತಾನು ಕಾಲುಗಳು ಮೂಡಿ.
ಕೊನೆಗೆ ತಾನು ವೈದ್ಯ ವೃತ್ತಿಗೆ ಹೋದಂತೆ ಮನೆಯಲ್ಲೂ ಹೇಳಲು ಭಯಪಟ್ಟು ಧೈರ್ಯ ಮಾಡಿ ಹೇಳಿಯೇ ಬಿಟ್ರು. ಎಷ್ಟೇ ಆದ್ರೂ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂತ ತಂದೆ ತಾಯಿ ಕೈ ಬಿಡಲಿಲ್ಲ. ಎಲ್ಲರ ಸಹಾಯದಿಂದ ಚಿಕಿತ್ಸೆ ಪಡೆದು ಇಂದು ಪೂರ್ಣವಾಗಿ ಹೆಣ್ಣಾಗಿದ್ದಾಳೆ. ಅಲ್ಲದೆ ಕೇರಳದ ಮೊದಲ ಮಂಗಳಮುಖಿ ಡಾಕ್ಟರ್ ಎಂದು ಹೆಸರುವಾಸಿಯಾಗಿದ್ದಾರೆ ಪ್ರಿಯಾ.
ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೇಡಾನ್, ಟಿವಿಎಸ್ ರೈಡರ್, ಟಿವಿಎಸ್ ಅಪಾಚಿ ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ. ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಲ್ಲಿಕಾರ್ಜುನ್ motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.